ಇದು ಕರ್ನಾಟಕ ಆಂಧ್ರ ಗಡಿ ಭಾಗದ ಒಂದು ಪ್ರದೇಶ ಇದು. ಇಲ್ಲಿ ವೆಲಗಟೂರು ಅಂತ ಒಂದು ಹಳ್ಳಿ ಇದೆ. ಈ ಹಳ್ಳಿ ಪಕ್ಕದಲ್ಲೇನೆ ಇಲ್ಲೊಂದು ಕಾಲುವೆ ಹರಿತಾ ಇದೆ. ಇದು ಕೃಷ್ಣಾ ನದಿಯಿಂದ ಬಂದಿರುವಂಥ ನೀರು. ಹಿಂದೆ ರಾಜಶೇಖರ್ ರೆಡ್ಡಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮತ್ತು ನಂತರ ಚಂದ್ರಬಾಬು ನಾಯ್ಡು ಅವರು ಮುಖ್ಯಮಂತ್ರಿ ಆಗಿದ್ದಾಗ, ಈ ಇಬ್ಬರೂ ಕಾಲದಲ್ಲಿ ಇಲ್ಲೊಂದು ಕಾಲುವೆಯನ್ನು ಮಾಡಲಾಗಿದೆ. ಇಬ್ಬರ ಒಂದು ಶ್ರಮದಿಂದ ಇವತ್ತು ಕೃಷ್ಣಾ ನದಿಯಿಂದ ಆಂಧ್ರದ ಕೊನೆಯ ಪ್ರದೇಶ ಅಂತ ನಾವೇನು ಕುಪ್ಪಂ ಪ್ರದೇಶವನ್ನು ಕರಿತೇವೆ, ಚಿತ್ತೂರು ಜಿಲ್ಲೆಯ ಕುಪ್ಪಂ ಅಂತ ಏನು ಕರಿತೇವೆ, ಆ ಕುಪ್ಪಂವರೆಗೂ ದೂರದ ಕೃಷ್ಣಾ ನದಿಯಿಂದ ನೀರನ್ನು ತರಲಾಗಿದೆ. ಅಂದರೆ ಇಚ್ಛಾಶಕ್ತಿ ಇದ್ದರೆ, ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಇದ್ದರೆ, ಈ ರೀತಿಯ ಕಾಲುವೆಯ ಮೂಲಕ ಎಷ್ಟು ದೂರಕ್ಕೆ ಬೇಕಾದ ನೀರನ್ನು ತೆಗೆದುಕೊಂಡು ಹೋಗ್ಬೋದು ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. ಕೋಲಾರ ಪಕ್ಕದಲ್ಲೇನೆ, ಅಂದರೆ ಕೋಲಾರ ಜಿಲ್ಲೆಯ ಗಡಿ ಪ್ರದೇಶ ಏನಿದೆ, ಬೈರಕೂರು ಹೋಬಳಿಯ ಗಡಿ ಪ್ರದೇಶ ಏನಿದೆ, ಅಲ್ಲಿಂದ ಒಂದು 2, 2.5 ಕಿಲೋಮೀಟರ್ ದೂರದಲ್ಲಿ ಇದು ಕಾಲುವೆ ಹರಿತಾ ಇದೆ. ಅಂದರೆ ಕೋಲಾರದ ಗಡಿಗೆ ಅಂಟಿಕೊಂಡಿರ್ತಕ್ಕಂಥ ಈ ಕಾಲುವೆಯನ್ನು ಆಂಧ್ರ ಪ್ರದೇಶ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಂದರೆ, ಕರ್ನಾಟಕ ಸರ್ಕಾರವು ಕೂಡ ಈ ರೀತಿಯ ಕಾಲುವೆಯ ಮೂಲಕ ಕೋಲಾರದಂತಹ ಬರಪೀಡಿತ ಪ್ರದೇಶಕ್ಕೂ ಕೂಡ ನೀರನ್ನು ತರಬಹುದು ಅನ್ನುವಂಥದ್ದು.